ತುಪ್ಪ ತಿಂತಾಯಿದ್ದೀನಿ, ಇರೋದೇ ಮೂರು ಜನ.
ತುಪ್ಪ ತಿಂತಾ ಇದ್ದೀರಿ?
ಓ, ತುಪ್ಪ ತಿಂತಾಯಿದ್ದೀನಿ, ಸಂತೋಷವಾಗಿದ್ದೀನಿ.
ಸೂಪರ್. ಹಾಂ ಹಾಂ
ಅದರಿಂದ ಊಟ ತಿಂಡಿ ರೇಟೆಲ್ಲ ತುಂಬ ಕಮ್ಮಿಗೆ ಕೊಡ್ತೀನಿ.
ಹಾಂ
ಇದರಲ್ಲಿ ಎಷ್ಟು ಆಯಿತೋ ನೈಂಟಿ ಪರ್ಸೆಂಟು ನಮ್ಮ ಮನೆಯವರು, ನಮ್ಮ ಮಿಸ್ಸಸ್ಸು ಅವರು ತಣ್ಣಗಿರ್ಬೇಕು ಯಾವಾಗಲೂ.
ಹಾಂ ಹಾಂ
ಅವರಿಂದನೇ ನಾನು ಬದುಕಿರೋದು, ಅವರಿಂದನೇ ನಾನು ಇಷ್ಟು ಚೆನ್ನಾಗಿರೋದು.
ಓ
ಸರ್ ಮೂವತ್ತೈದು ಸಾವಿರ ವ್ಯಾಪಾರ ಆದರೆ ಕಣ್ಣು ಮುಚ್ಕೊಂಡು ಅವನಿಗೆ ಇವತ್ತಿನ ಇದರಲ್ಲಿ ಜನ್ರೇಷನಲ್ಲಿ ಅವ್ನಿಗೇನಿಲ್ಲ ಅಂದರೂ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ದುಡ್ಡು ಸಿಗುತ್ತೆ, ಲಾಭ ಸಿಗುತ್ತೆ ಹೋಟ್ಲಲ್ಲಿ.
ಹಾಂ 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 ಹೌದು, ನಾನು ಹಂಗೆ ಅಂದ್ಕೊಂಡೆ.
ಹೋಟ್ಲಲ್ಲಿ ಹೋಟ್ಲಲ್ಲಿ ಸಿಗುತ್ತೆ.
ಹಾಂ ಹಾಂ
ಹಾಂ ಹಾಂ ನನಗೆ ಅಷ್ಟೆಲ್ಲ ಬೇಡ, ಸಾಕು, ಸಾವಿರದ ಇನ್ನೂರು ರೂಪಾಯಿ ಸಾಕು. ನಮ್ಮ ನಾನು ಚೆನ್ನಾಗಾಗೋದನ್ನ ನಮ್ಮ ತಾಯಿ ನೋಡಲೇ ಇಲ್ಲ, ಕೊನೆಗೂ ನೋಡಲಿಲ್ಲ.
ಅಯ್ಯೋ.
ಅವರು ಡೆಡ್ ಆದರು. ತಾಯಿ ಅಂತಾರೆ ಇರು ಇರೋವಾಗ ಗೊತ್ತಾಗಲ್ಲ, ವೇಸ್ಟ್ ಆಯ್ತು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Butthiಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಬೆಳಗಿನ ಜಾವ ಆರು ಗಂಟೆಗೆ ಈ ಹೋಟ್ಲಿಗೆ ಬಂದಿದ್ದೆ. ಇದು ಎಲ್ಲಿ ಅಂತ ಹೇಳಿದ್ರೆ ವಿಜಯನಗರ ಅಟ್ಯಾಚ್ ಆಗಿರುವಂಥ ಮಾಗಡಿ ರೋಡಲ್ಲಿ ನೀವು ಜಿ ಟಿ ಮಾಲಿಗೆ ಬರ್ತೀರಲ್ಲ, ಆ ಜಿ ಟಿ ಮಾಲಿಗೆ ಬಂದರೆ ಅದರ ಪಕ್ಕ ಒಂದು ಬನಶಂಕರಿ ದೇವಸ್ಥಾನ ಅಂತಿದೆ. ಆ ದೇವಸ್ಥಾನ ಪಕ್ಕ ಬಂದು ಯಾರಾದರೂ ಅಂಕಲ್ ಹೋಟ್ಲು ಅಂತ ಕೇಳ್ರಿ, ಈ ಹೋಟ್ಲಿಗೆ ತಂದು ಬಿಡ್ತಾರೆ. ಬೆಳಗಿನ ಜಾವ ಐದು ಗಂಟೆಗೆ ಈ ಹೋಟ್ಲ್ ಶುರು ಆಗುತ್ತೆ. ಮಧ್ಯಾಹ್ನವರೆಗೆ ಈ ಹೋಟ್ಲ್ ಇರುತ್ತೆ. ಬೆಳಿಗ್ಗೆ ಟಿಫನ್ ಸಿಗುತ್ತೆ, ದೋಸೆ, ಇಡ್ಲಿ, ಪೂರಿ ಸಿಗುತ್ತೆ. ಆಮೇಲೆ ಇವೆಲ್ಲ ಕೇವಲ ಮೂವತ್ತು ರೂಪಾಯಿ ಹೊಟ್ಟೆ ತುಂಬ ಸಿಗುತ್ತೆ. ಹಾಗಾಗಿ ಇಲ್ಲಿ ಸ್ಟೂಡೆಂಟ್ಸು, ರೆಗ್ಯುಲರ್ ಕಸ್ಟಮರು ಬೆಳಿಗ್ಗೆ ಐದು ಗಂಟೆಗೆ ಈ ಹೋಟ್ಲ್ ಕಾಯ್ತಾ ಇರ್ತಾರೆ. ಬನ್ನಿ, ನನಗೂ ಕುತೂಹಲ ಇದೆ, ಈ ಅಂಕಲ್ ಹೋಟ್ಲ್ ಕತೆ ಹೇಳ್ತೀನಿ, ಕೊನೆವರೆಗೆ ವಿಡಿಯೋ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದ್ಭುತವಾದ ಕತೆ ಕೂಡ ಇದೆ. ಬನ್ನಿ, ಈ ಅಂಕಲ್ ಹೋಟ್ಲಿಗೆ ತಮಗೆ ಸ್ವಾಗತ ಗೆಳೆಯರು.
Sir, ಎಲ್ಲಿ ನೋಡಿದ್ರು ನಿಮ್ಮ ಬೀದಿಯಲ್ಲಿ ಬಂದರೆ ಅಂಕಲ್ hotel, uncle hotel, uncle hotel ಅಂತಾನೆ. ಅದಕ್ಕೆ ಅಂಕಲ್ ಹುಡ್ಕೊಂಬಂದ್ಬಿಟ್ಟಿದ್ದೀನಿ. ನಿಮ್ಮ ಹೆಸರು ಏನು ಸರ್?
ಸರ್, ನನ್ನ ಹೆಸರು ಜಯರಾಮ. ಎಲ್ಲರೂ ಇಲ್ಲಿ ನನ್ನ ಪ್ರೀತಿಯಿಂದ ಹದಿಮೂರು ವರ್ಷ ಆಯಿತು ಅಂಕಲ್ ಅಂತಲೇ ಕರೀತಾರೆ.
ಹಾಂ ಅಂ ಹಾಂ
ಅಂಕಲ್ ಹೋಟ್ಲು ಅಂತಲೇ ಫೇಮಸ್ಸು. ಬಟ್ ನನ್ನ ಫುಡ್ ಲೈಸೆನ್ಸಲ್ಲೂ ಅಂಕಲ್ ಕ್ಯಾಂಟೀನ್ ಅಂತಲೇ ಇದೆ.
ಹಾಂ
ನನ್ನ I ಟಿಲೆಲ್ಲ ಅಂಕಲ್ ಅಂತಲೇ ಇದೆ, ಅಂಕಲ್ ಕ್ಯಾಟ್ರೀನ್ ಅಂತ.
ಹೌದಾ ಸರ್?
ಹ್ಞೂ
ಹೇಳಿ, ಯಾವಾಗಿಂದ ಶುರುವಾಯಿತು ನಿಮ್ಮ ಜರ್ನಿ? ಯಾವ ಊರು ಆ್ಯಕ್ಚುಲಿ ನಿಮ್ಮದು?
ಸರ್, ಹುಟ್ಟಿ ಬೆಳೆದಿದ್ದೆಲ್ಲ ನಾನು ಬೆಂಗಳೂರೇ ಬೆಂಗಳೂರೇ ಓದಿದ್ದು ಚಾಮರಾಜಪೇಟೆ ನಾನು.
ಬೆಂಗಳೂರೇ. ಹ್ಞೂ ಹ್ಞೂ
ಬಟ್ ನಾನು ಬಿಸ್ನೆಸ್ ಮ್ಯಾನು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಬಾಂಬೆ, ಸಾಂಗ್ಲಿ, ಸತಾರಲ್ಲೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬ್ಯಾಟ್ರಿ ಬಾಕ್ಸ್ ಕೋಕಾನ, ಅದರಲ್ಲಿ ಲಾಸ್ ಆಗಿ
ಲಾಸ್ ಆಗೋಯ್ತಾ?
ತುಂಬ ಲಾಸ್ ಆಯಿತು, ಒಂದು ಕೋಟಿ ಗಟ್ಟಲೆ ಲಾಸ್ ಆಯಿತು ಆಗಿನ ಇದರಲ್ಲೇ. ಮದುವೆ ಆಗಿ ಬರೀ ಎರಡು ವರ್ಷಕ್ಕೆ.
ಒಂದು ಕೋಟಿ ಲಾಸ್ ಆಯ್ತಾ?
ಅಂದರೆ ಅವಾಗಿನ ರೇಟ್ಗೆ ಇವಾಗಿನ ರೇಟ್ಗೂ ಕಂಪೇರ್ ಮಾಡೋದು ಅಷ್ಟಾಗುತ್ತೆ.
ಯೋ, ಇವಾಗ ಟ್ಯಾಲಿ ಮಾಡಿದ್ರೆ ಅಷ್ಟಾಗಿದೆ. ಹಾಂ
ಹೆಂಡ್ತಿ ಮಗುನ ಕರ್ ಮಗು ಇನ್ನೂ ಎರಡು ವರ್ಷ ಆಯಿತು, ಮಗುನ ಕರ್ಕೊಂಡು ಓಡೋಗ್ಬಿಡೋಣ ಮಂಗಳೂರಿಗೆ ಅಂದ್ಕೊಂಡಿದ್ದೆ.
ಹಾಂ
ಒಂದು ಎಲ್ಲರೂ ಒಂದು ಹೋಟ್ಲು ಮಾಡ್ಕೊಳ್ಳೋಣ ಅಂತ ಹತ್ತು ಹತ್ತು ಸಾವಿರ ರೂಪಾಯಿ ಇತ್ತು.
ಹಾಂ
ಬಟ್ ಇವರು ಕಾಮಾಕ್ಷಿ ಪಾಳ್ಯದಲ್ಲಿ ಶಿವಣ್ಣ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು ಆಗ.
ಹಾಂ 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 ಹಾಂ
ಏನು ಹಿಂಗೆ ಹುಡುಗರು ಸ್ವಲ್ಪ ಪರಿಚಯದಿಂದ ಅವ್ರನ್ನ ಮೀಟ್ ಮಾಡಿಸೋರು.
ಹಾಂ
ನೀನೆಲ್ಲೂ ಹೋಗ್ಬೇಡ, ಇಲ್ಲೇ ಇರಪ್ಪ, ಕೈಗೆ ಅಡುಗೆ ಕೆಲಸ ಬರುತ್ತಲ್ಲ, ಕೈಗಾಡಿ ಹಾಕ್ಕೊಡ್ತೀನಿ ಅಂದ್ಬಿಟ್ಟು ಅವರು ಎಲ್ಪ್ ಮಾಡಿದ್ರು ನನಗೆ.
ಹಾಂ ಹಾಂ
ಶಿವಣ್ಣವ್ರ ಅಂತ, ಅವರೆಲ್ಲಿದ್ದರು ಚೆನ್ನಾಗಿರಲಿ.
ಓಕೆ.
ಆಮೇಲೆ ಫೈರ್ ಸ್ಟೇಷನ್ ಬರುತ್ತೆ ರಾಜಾಜಿನಗರಲ್ಲಿ, ಅಲ್ಲಿ ಒಬ್ಬರು ಫೈರು ಇವರು ಸಾಹೇಬ್ರು ಅವರೇ, ಅವರು ಅವ್ರಿಗೆ ನಾನು ಯಾವತ್ತಿಗೂ ನೆನೆಸ್ಕೋಬೇಕು, ಅವ್ರು ತಣ್ಣಗಿರಲಿ ಅವರು.
ಹಾಂ ಹ್ಞೂ ಹ್ಞೂ ಹಾಂ, ಏನು ಹೆಲ್ಪ್ ಮಾಡಿದ್ರು ಸರ್ ಅವರು?
ಫೈರ್ ಸ್ಟೇಷನ್ ಸಾಹೇಬರು, ಅವ್ರ ಹೆಸರು ನನಗೆ ಗೊತ್ತಿಲ್ಲ ಸರ್.
ಹಾಂ ಈಗ ಹಾಂ ಹಾಂ ಓಕೆ.
ಅವರೇ ಜಾಗ ಕೊಟ್ಟು ನನಗೆ ಯಾ ಅಲ್ಲಿ ಅಲ್ಲಿ ಕೈಗಾಡಿಗೆ ಅವ್ರದ್ದು ಫೈರ್ ಸ್ಟೇಷನ್ ಪಕ್ಕದಲ್ಲೇ ಜಾಗ ಕೊಟ್ಟು ಬದುಕಕ್ಕೆ ದಾರಿ ಮಾಡಿಕೊಟ್ರು.
ಹ್ಞೂ ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ರಾಹುಲ್ ಅಂತ.
ಹಾಂ, ಎಲ್ಲಿಂದ ಬರ್ತಾ ಇದ್ದೀರಿ?
ಇಲ್ಲೇ ಮಾಗಡಿ ರೋಡಿಂದ.
ಏನು ಮಾಡ್ತಾ ಇದ್ದೀರಿ ನೀವೆಲ್ಲ ಫ್ರೆಂಡ್ಸು?
ಕಾಲೇಜ್ ಕಾಲೇಜ್
ಕಾಲೇಜಾ? ಓಕೆ, ಹೇಳಿ ಹಂಗಾರೆ ಹೋ ಅಂಕಲ್ ಹೋಟ್ಲ್ ಬಗ್ಗೆ.
ಅಂಕಲ್ ಹೋಟ್ಲಲ್ಲಿ ಚೆನ್ನಾಗಿದೆ ಎಲ್ಲ ಊಟ ಎಲ್ಲ.
ಹ್ಞೂ
ದಿನಾ ಬರ್ತೀನಿ.
ರೆಗ್ಯುಲರ್ ಇಲ್ಲೇ ನೀವು?
ಹಾಂ, ರೆಗ್ಯುಲರ್ ಇಲ್ಲೇ.
ಹಾಂ, ಎಷ್ಟು ಇದಕ್ಕೆಲ್ಲ ತೊಗೊಂಡಿದ್ದೀರಲ್ಲ?
ಪ್ರೈಸ್ ಹತ್ತು ರೂಪಾಯಿ ಒಂದು ಇಡ್ಲಿ, ಪರವಾಗಿಲ್ಲ, ಸಖತ್ತಾಗೈತೆ.
ಹತ್ತು ರೂಪಾಯಿ ಒಂದು ಇಡ್ಲಿ. ಹೌದಾ? ಹೊಟ್ಟೆ ತುಂಬುತ್ತೆ, ನಿಮ್ಮ ಪಾಕೆಟ್ ಮನಿಗೆ ಅನುಕೂಲ ಆಗುತ್ತೆ.
ಹಾಂ,
ಹಾಂ, ಓಕೆ. ಹಾಂ ಹಾಂ ಈ ಏರಿಯಾದಾಗ ಎಲ್ಲಿ ಸಿಗಲ್ವಾ ಇದು ಹತ್ತು ರೂಪಾಯಿಗೆ?
ಎಲ್ಲೂ ಸಿಗಲ್ಲ ಇಲ್ಲಿ.
ಇಲ್ಲೇ ಫೇಮಸ್. ಸಿಕ್ಕಿದ್ರೆ ಇಂಥ ಟೇಸ್ಟ್ ಸಿಗಲ್ಲ.
ಹೌದಾ? ಓ ಸೂಪರ್.
ಎಲ್ಲ ಒಂದ್ಸಲಿ ಟ್ರೈ ಮಾಡಿ ಬನ್ನಿ, ಚೆನ್ನಾಗೈತೆ.
ಹಾಂ, thank you.
ಅಲ್ಲಿಂದ ನಂದು ಇಲ್ಲಿವರೆಗೂ ಆ ಕೈಗಾಡಿ ಸಾಕಾಯಿತು ಅನ್ನಿಸ್ತು.
ಹ್ಞೂ ಹ್ಞೂ
ಬರ್ತಾ ಬರ್ತಾ ಬಂದು ಹೋಟ್ಲಲ್ಲಿ ಇಲ್ಲಿ ಸಣ್ಣದಾಗಿ ಕ್ಯಾಂಟೀನ್ ಮಾಡಿದೆ.
ಹ್ಞೂ
ಬಟ್ ಜನರ ಬೆಂಬಲ ಅಲ್ಲಿಗಿಂತನೂ ಇಲ್ಲೂ ಐತೆ. ತುಪ್ಪ ತಿಂತಾಯಿದ್ದೀನಿ, ಇರೋದೇ ಮೂರು ಜನ.
ತುಪ್ಪ ತಿಂತಾ ಇದ್ದೀರಿ?
ಓ, ತುಪ್ಪ ತಿಂತಾಯಿದ್ದೀನಿ, ಸಂತೋಷವಾಗಿದ್ದೀನಿ.
ಸೂಪರ್. ಹಾಂ ಹಾಂ
ಅದರಿಂದ ಊಟ ತಿಂಡಿ ರೇಟೆಲ್ಲ ತುಂಬ ಕಮ್ಮಿಗೆ ಕೊಡ್ತೀನಿ.
ಹಾಂ, ಎಷ್ಟು ಕೊಡ್ತೀರಿ?
ಸಾಕು ನನಗೆ ಬರೀ ಮೂವತ್ತು ರೂಪಾಯಿ.
ಹಾಂ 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 ಹಾಂ
ಅನ್ನ ಸಾಂಬಾರು ತೊಗೋಬೋದು, ಪಲಾವು, ದೋಸೆ, ಪೂರಿ, ಇಡ್ಲಿ ಆದರೆ ಒಂದು ಇಡ್ಲಿ ಹದಿನೈದು, ಎರಡು ತೊಗೊಂಡ್ರೆ ಇಪ್ಪತ್ತು ರೂಪಾಯಿ ಕೊಡ್ತೇನೆ.
ಹಾಂ, ಯಾವ ದೊಡ್ಡ ಇಡ್ಲಿ?
ತಟ್ಟೆ ಇಡ್ಲಿ.
ತಟ್ಟೆ ಇಡ್ಲಿ.
ಹ್ಞೂ, ಸಾಕು, ಅದರಲ್ಲೇ ನಾನು ಹೊಟ್ಟೆ ತುಂಬ ತಿಂತಾಯಿದ್ದೀನಿ.
ಹಾಂ, ಆ ದೋಸೆ ಅಷ್ಟು ದೊಡ್ಡದಾಗಿತ್ತು, ಅದು ಕೂಡ?
ಹಾಂ, ಅದು ಮೂವತ್ತೇ ಸರ್.
ಅದು ಮೂವತ್ತೇ? ಓಕೆ. ಹಾಂ, ಹಾಗಾದ್ರೆ ನೀವು ಶುರು ಮಾಡಿದಾಗ ಎಷ್ಟು ಕೊಡ್ತಿದ್ರಿ ಇದನ್ನು?
ಸರ್, ನಾನು ಸ್ಟಾರ್ಟಿಂಗ್ ಕೈಗಾಡೀಲಿ ಶುರು ಮಾಡಿದಾಗ ಎರಡು ರೂಪಾಯಿ ಇತ್ತು ಅನ್ನ ಸಾಂಬಾರು.
ಹಾಂ, ಅನ್ನ ಸಾಂಬಾರು ಎರಡು ರೂಪಾಯಿ,
ಪಲಾವು, ಅನ್ನ ಸಾಂಬಾರೆಲ್ಲ ಎರಡು ರೂಪಾಯಿ ಇತ್ತು.
ಹಾಂ, ಓಹೋ, ಈಗ ಈ ಮಟ್ಟಕ್ಕೆ ಬೆಳೆದಿದ್ದೀರಿ.
ಹ್ಞೂ, ಅನ್ಪೂ ಅನ್ನಪೂರ್ಣೆ ದಯೆ ಮತ್ತು ನಮ್ಮ ಗ್ರಾಹಕರು ಅಬ್ಬಾ ನಾನೇನು ತಿಂಡಿ ಕೊಟ್ಟರು ಚೆನ್ನಾಗೈತೆ ಅಂತಾರೆ, ಅದು ನಮ್ಮ ಪುಣ್ಯ.
ಎಷ್ಟು? ಹಾಂ
ಅದು ಇವತ್ತಿನವರೆಗೂ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂದಿಲ್ಲ.
ಹಾಂ ಹಾಂ
ಮಸಾಲೆ ದೋಸೆಗೆ ಸಾಗು ಕೇಳ್ತಾರೆ, ಕೊಟ್ಟಿಲ್ಲ ಅಂದರೆ ಕೋಪ ಮಾಡ್ಕೊಂತಾರೆ, ಅದು ಕೊಟ್ಬಿಡ್ತೀವಿ.
ಹಾಂ. ಸರ್, ಆರು ಗಂಟೆಗೆ ಬಂದೆ, ನಿಮ್ಮ ರಶ್ ಅವಾಗಲೇ ರಶ್ ಇತ್ತು ನಿಮ್ದು ಹೋಟ್ಲು. ಯಾವಾಗ ಶುರುವಾಗುತ್ತೆ ಸರ್ ಇದು?
ಇಲ್ಲ, ಐದು ಗಂಟೆ ಬೆಳಗಿನ ಜಾವ ಐದು ಗಂಟೆಗೆ ಟಿಫನ್ ರೆಡಿ ಆಗುತ್ತೆ.
ಐದು ಗಂಟೆಗೇನೆ?
ಐದು ಗಂಟೆಗೆ ರೆಡಿ ಆಗುತ್ತೆ.
ಹಾಂ.
ಎಲ್ಲ ತಿಂಡಿ ನಾನೇ ಮಾಡೋದು.
ಹ್ಞೂ
ಪಲಾವ್ ಆಗ್ಬೋದು, ಇಡ್ಲಿಗೆ ಕಲಿಸ್ಕೊಡೋದು, ದೋಸೆಗೆ ಕಲಸೋದು, ಪ್ರತಿಯೊಂದು ನಾನೇ.
ಹ್ಞೂ ಹ್ಞೂ ಹ್ಞೂ
ಇಡ್ಲಿ, ಪಲಾವು ಮತ್ತು ಪೂರಿ ಇದಕ್ಕೆಲ್ಲ ರೆಡಿ ಮಾಡಿ ಕೊಡ್ತೇನೆ.
ಹ್ಞೂ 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 ಅಡುಗೆ ಹೆಂಗೆ ಗೊತ್ತು ನಿಮಗೆ? ಯಾರು ಕಲಿಸಿದ್ದು?
ಆಗ ನಮ್ಮ ತಾಯಿ ಹೆಣ್ಮಕ್ಳು ಇರಲಿಲ್ಲ, ನನ್ನನ್ನೇ ಅಡುಗೆ ಮನೆಗೆ ಹಾಕೊಂಡಿದ್ರು.
ಹಾಂ,
ಆ ತಾಯಿ ಅದು ಕಲಿಸ್ಕೊಂಡಿದ್ದಕ್ಕೆ ಇವತ್ತು ನನಗದು ಉಪಯೋಗ ಆಯಿತು.
ಒಬ್ಬರೇ ಮಗನಾ ನೀವು?
ಇಲ್ಲ ಇಲ್ಲ, ನಾವು ಏಳು ಜನ ಮಕ್ಕಳು ಸರ್.
ಹ್ಞೂ, ಗಂಡು ಮಕ್ಕಳು, ಹೆಣ್ಮಕ್ಳೇ ಇರಲಿಲ್ಲ ಅಮ್ಮನಿಗೆ?
ಹ್ಞೂ, ಹೆಣ್ಮಕ್ಳು ನಾ ಮೂರು ಜನ, ಎಲ್ಲ ಚಿಕ್ಕ ಚಿಕ್ಕವರು ಅವರು.
ಹಾಂ
ನಾನು ಎರಡನೇವನು.
ಹಾಂ
ನಮ್ಮ ಅಣ್ಣ, ನನ್ನ ತಮ್ಮದಿರೆಲ್ಲ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಅವರೇ.
ಹಾಂ
ಬಟ್ ನಾನು ಬಿಸ್ನೆಸ್ನ ತಗೊಂಡೆ.
ಹಾಂ.
ಬಿಸ್ನೆಸ್ಸಲ್ಲಿ ಲಾಸ್ ಆಗಿ ಅನ್ನಪೂರ್ಣೆ ಕೈ ಹಿಡೀತು. ನಿಜವಾಗ್ಲೂ ಫ್ರೆಂಡ್ಸು ಕಾಯ್ತಾರೆ, ಅದಕ್ಕೆ ನಾನೇ ಸಾಕ್ಷಿ.
ಹ್ಞೂ
ಆದರೆ ನನ್ನೊಬ್ಬನ ಕೈಯಲ್ಲಾಗಲಿಲ್ಲ.
ಹಾಂ
ಇದರಲ್ಲಿ ಎಷ್ಟು ಆಯಿತೋ ನೈಂಟಿ ಪರ್ಸೆಂಟು ನಮ್ಮ ಮನೆಯವರು, ನಮ್ಮ ಮಿಸ್ಸಸ್ಸು, ಅವರು ತಣ್ಣಗಿರ್ಬೇಕು ಯಾವಾಗಲೂ.
ಹಾಂ ಹಾಂ.
ಅವರಿಂದನೇ ನಾನು ಬದುಕಿರೋದು, ಅವರಿಂದನೇ ನಾನು ಇಷ್ಟು ಚೆನ್ನಾಗಿರೋದು.
ಓ,
ಆ ತಾಯಿ ತಣ್ಣಗಿರಲಿ, ಎಲ್ರಿಗೂ ಹಂಗೆ ಸಿಕ್ಕಲ್ಲ.
ಹಾಂ.
ನಾನೇನು ಪುಣ್ಯ ಮಾಡಿದ್ನೋ ಗೊತ್ತು.
ನಿಮ್ಮ ಎಲ್ಲದರಲ್ಲಿ ಲಾಸ್ ಆದಾಗೂ ಜೊತೆಗಿದ್ದಾರೆ.
ಹಾಂ, ಎಷ್ಟು ಲಾಸ್ ಆದರೂ ಕೈ ಹಿಡಿದು ನಡೆಸೋರೆ.
ಹಾಂ. ಹಾಂ.
ಬೇಡ, ಇನ್ನೂ ವಯಸ್ಸೈತೆ, ಮಾಡೋಣ ಬಾ ಅಂದ. ಅದಕ್ಕೆ ಇವತ್ತಿಗೆ ನನ್ನ ಮಗಳಿಗೆ ಒಂದು ರೂಪಾಯಿ ಸಾಲ ತೊಗೊಂಡಿಲ್ಲ ಬ್ಯಾಂಕಲ್ಲಿ ಎಜುಕೇಷನ್ಗೆ.
ಹಾಂ ಹಾಂ. ಏನು ಮಾಡ್ತಾರೆ ಮಗಳು?
ಎಮ್ ಬಿ ಎ ಆಯಿತು, ಎರಡು ವರ್ಷ ಅಲ್ಲಿ ಜಾಬ್ ಮಾಡಿ ಆಮೇಲೆ ಇಂಡಿಯಾಗೆ ಬರ್ತೀನಿ ಅಂತ ಹೇಳೈತೆ.
ಹಾಂ. ಎಲ್ಲಿದ್ದಾರೆ ಮಗಳು?
ಲಂಡನ್ನಲ್ಲಿ, U U K
ಲಂಡನ್ನಲ್ಲಿದ್ದಾರೆ. O, ಅಲ್ಲಿ ಕೆಲಸ ಮಾಡ್ತಿದ್ದಾರೆ.
London ಸಿಟಿಲಿ. ಹಾಂ, ಲಂಡನ್ ಸಿಟಿಲಿ ಇಲ್ಲ, ಈಗ ಟೂ ಮಂತ್ಸ್ ಆಯಿತು ಎಜುಕೇಷನ್ ಮುಗೀತು, ವೀಸಾ ಎಲ್ಲ ಇದಾಗಿದೆ.
ಹಾಂ ಹಾಂ ಹಾಂ.
ಎರಡು ವರ್ಷಕ್ಕೆ
ಓದಿದ್ದೆಲ್ಲ ಓದಿಸಿದ್ದೆಲ್ಲ ಲಂಡನ್ನಲ್ಲಿ?
ಇಲ್ಲ, ಬರೀ ಇದು ಮಾತ್ರ, ಎಮ್ ಬಿ ಎ ಮಾತ್ರ.
ಎಂ ಬಿ ಎ ಮಾತ್ರ. ಎಷ್ಟು ವರ್ಷ
ಹಾಂ, ಎರಡು ವರ್ಷ, ಟೂ ಇಯರ್ಸ್.
ಸರ್ ಲಂಡನ್ನಲ್ಲಿ ಓದಿಸೋದಂದ್ರೆ ಹುಡುಗಾಟ ಅಲ್ಲ. ಎಷ್ಟು ಖರ್ಚು ಬಂತು ಅದನ್ನೆಲ್ಲ?
ಪಿ ಜಿ ಖರ್ಚು, ಅವ್ರದ್ದು ಫೀಜು ಎಲ್ಲ
ಹಾಂ ಹಾಂ. ಎಷ್ಟು ಬಂತು ಸರ್ ಅಂದಾಜು?
ಸರ ಹನ್ನೆರಡು ಹದಿನಾಲ್ಕು ಲಕ್ಷ ಗಂಟ ಆಗುತ್ತೆ
ಎಷ್ಟು ವರ್ಷ ಓದೋಕ್ಕೆ?
ಎರಡು ವರ್ಷಕ್ಕೆ. ಅವರು ಊಟದ ಬಿಟ್ಟು ಎಕ್ಸ್ಟ್ರಾ ಬಿಟ್ಟು ಆಗುತ್ತೆ.
ಎರಡು ವರ್ಷಕ್ಕೆ ಹದಿನಾಲ್ಕು. ಹಾಂ. ಎಲ್ಲ ನಿಮ್ಮ ಹೋಟೆಲ್ ದುಡಿಮೆಯಲ್ಲೇ ಮಾಡಿದ್ದೀರಿ?
ಹೌದು, ನನ್ನೊಬ್ಬಂದಲ್ಲ, ನಮ್ಮ ಮನೆಯವರು ಸೇರಿದ್ದಕ್ಕೆ ನನ್ನ ಮಗಳು ಭವಿಷ್ಯ ಚೆನ್ನಾಗಿರೋದು.
ಹಾಂ ಹಾಂ ಹಾಂ. ಒಬ್ಬರೇ ಮಗಳು?
ಒಬ್ಬಳೇ ಮಗಳು.
ಹಾಂ
ಕೇಳಿದೆ, ಮದುವೆ ಆಗ್ತೀಯನಮ್ಮ ಅಂದೆ.
ಹಾಂ ಹಾಂ
ಇಲ್ಲ, ನಾನು ಓದ್ತೀನಿ ಅದು. ಹೆಣ್ಣಾಗಲಿ ಗಂಡಾಗಲಿ ವಿದ್ಯೆ ಇರಲೇಬೇಕಲ್ಲ.
ಹಾಂ
ನಾನು ಡಿಗ್ರಿ ತಗೊಂಡಿದ್ದೀನಿ, ಬಟ್ ನನ್ನ ಕೈ ಹಿಡ್ದಿದ್ದು ಅನ್ನಪೂರ್ಣೇಶ್ವರಿ.
ಹಾಂ. ಓಕೆ. ಹಾಂ
ನನ್ನ ಮಗಳಿಗೆ ವಿದ್ಯೆ ಕೊಡಿಸಿದ್ರೆ ಅವಳು ಎಲ್ಲಿ ಬೇಕಾದ್ರೂ ಬದುಕ್ತಾಳೆ.
ಹಾಂ.
ಹೆಣ್ಣಾಗಲಿ ಗಂಡಾಗಲಿ ಮಕ್ಳಿಗೆ ವಿದ್ಯೆ ಬೇಕಲ್ವಾ.
ಓಕೆ. ಅಮ್ಮ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಭಾಗ್ಯ.
ನಿಮ್ಮ ಯಜಮಾನ್ರನ್ನ ಮಾತಾಡಿಸ್ತಾ ಇದ್ದೆ ಈಗ.
ಹಾಂ,
ನನ್ನ ಎರಡನೇ ತಾಯಿ ಅವರು ಅಂತ ಹೇಳ್ತಿದ್ರು. ಹಾ ಹಾ ಎಲ್ಲ ದೇವ್ರ ದಯ ಅಂತೀರಿ.
ಅದೆಲ್ಲ ದೇವ್ರದ್ದು, ದೇವ್ರ ದಯ ಅದೆಲ್ಲ. ಹಾಂ,
ಹೊಂದಾಣಿಕೆ ಇದ್ರೆ ಜೀವನ ಅಂತಾರೆ.
ಹೌದು ಹೌದು
ಕಷ್ಟ ಸುಖ ಎಲ್ಲವನ್ನೂ ನೋಡಿದಿರಿ, ಏನ್ ಹೇಳ್ತೀರಿ ಈ ಜೀವನಕ್ಕೆ?
ಹೌದು, ಜೀವನನೇ ಕಷ್ಟ.
ಹಾ, ಕಷ್ಟ ಅಂತೀರಿ, ಬಟ್ ಅದು ಪಾರಾಗೋದು ಬಹಳ ಕಷ್ಟ. ಕಷ್ಟ ಬಂದಾಗ ಆ ದುಡಿಬೇಕು.
ದುಡಿಬೇಕು ದುಡಿಬೇಕು, ಕಷ್ಟಪಟ್ಟು ದುಡಿಬೇಕು.
ಹಾ, ಈಗಂತೂ ಚೆನ್ನಾಗಿದ್ದೀರಿ. ಅವಾಗ ನಿಮ್ಮ ಯಜಮಾನ್ರ ಲಾಸ್ ಆಗೋಯ್ತಂತಲ್ಲ, ಅವಾಗ ಹೇಗೆ ನೀವು?
ಅಲ್ಲಿ ಸಣ್ಣದಾಗಿ ವ್ಯಾಪಾರ ಮಾಡಕ್ಕೆ ಶುರು ಮಾಡಿದ್ವಿ ಗಾಡಿ ಮೇಲೆ, ಅವಾಗಿಂದ ಕಲ್ತಿದ್ದು ಕೆಲಸ ಇಲ್ಲಿ.
ಹಾ ಹಾ. ಈಗೇನ್ ಅನಿಸ್ತಾ ಇದೆ?
ಇವಾಗೇನಿಲ್ಲ, ಜನದ ಮಗಳು ಓದ್ ಓದ್ತಾಳೆ ಅದೇ, ಇನ್ನೇನು ಇಲ್ಲ ನಮಗೆ.
ಹಾ, ಮಗಳು ಮಗಳು ಲಂಡನ್ ಅಲ್ಲಿ ಓದ್ತಾ ಇದಾರಂತೆ. ಹಾ ಹಾ
ನಾವೇನು ಆಸ್ತಿ ಗೀಸ್ತಿ ಮಾಡಿಲ್ಲ, ಓದಿಸ್ತಾ ಇದೀವಿ ಅಷ್ಟೇ.
ಹಾ ಹಾ. ಈ ದೊಡ್ಡ ಆಸ್ತಿ ಗಳಿಸಿದ್ರಿ, ಇಲ್ಲೆಲ್ಲ ಜನ ನಿಂತ್ಕೊಂಡಿದಾರಲ್ಲ, ಇವರೇ ಆಸ್ತಿ ನಿಮ್ಗೆ.
ಹಾ, ಇವರೇ.
ಹಾ, ಏನ್ ಅನ್ಸುತ್ತೆ?
ಹಾ, ಏನಿಲ್ಲಪ್ಪ, ಎಲ್ಲ ಖುಷಿ, ಜನ ನೋಡಿನೇ ಖುಷಿ ನಮ್ಗೆ, ಇನ್ನೇನಿಲ್ಲ.
ಹಾ, ಆಮೇಲೆ ತುಂಬಾ ಲಾಭ ಇಲ್ದಂಗೆ ಹೋಟೆಲ್ ನಡೆಸ್ತಾ ಇದೀರಿ ಅಂತ ಕೇಳಿದೆ.
ಹೌದು ಹೌದು ಹೌದು, ಬಾಡಿಗೆ ಕಟ್ಕೊಂಡು ಎಲ್ಲ ತೊಂದರೆ ಅಲ್ವಾ, ಕಷ್ಟ.
ಹಾ
ಬಾಡಿಗೆಗಳು ಅದು ಇದು ಅನ್ಕೊಂಡು ದುಡಿಬೇಕು ಕಷ್ಟಪಟ್ಟು.
ಹಾ ಹಾ ಹಾ
ನಮ್ಮಿಂದ ಒಂದು ನಾಲ್ಕು ನಾವು ಜನದ ಜೊತೆ ಖುಷಿಯಾಗಿರ್ತೀವಿ, ಅವರು ನಮ್ಮ ಜೊತೆ ಚೆನ್ನಾಗಿರ್ತಾರೆ.
ಹಾ ಹಾ
ನಮ್ಮ ಕಷ್ಟ ಸುಖ ಎಲ್ಲ ಜನದ ಹತ್ರ ಹಂಚ್ಕೋತೀವಿ ಅಷ್ಟೇ.
ಹಾ. ಖುಷಿಯಾಗಿದ್ದೀರಿ?
ಹಾ, ಖುಷಿಯಾಗಿದ್ದೀವಪ್ಪ.
ಹಾ.
Sir ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ತೆ. ಹರೀಶ್.
ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಸುಂಕದಕಟ್ಟೆ. ಸುಂಕದಕಟ್ಟೆ.
ಸುಂಕದ ಕಟ್ಟೆ. ಆಟೋ ನಿಮ್ಮದೇ?
ನಮ್ಮದೇ.
ಆಟೋ ಓಡಿಸ್ತಾ ಇದ್ದೀರಿ. ಎಷ್ಟು ವರ್ಷದಿಂದ ಸರ್?
ಆಯ್ತು, ಏಳು ಎಂಟು ವರ್ಷ ಆಯ್ತು.
ಹಾಂ, ಹಂಗಾರೆ ನಿಮಗೆ ಕರೆಕ್ಟಾಗಿ ಹೋಟ್ಲ್ ಎಲ್ಲೆಲ್ಲಿ ಹೆಂಗೆಂಗಿದೆ ಅಂತ ಗೊತ್ತಿರುತ್ತೆ.
ಗೊತ್ತಿರುತ್ತೆ.
ಈ ಹೋಟ್ಲ್ ಬಗ್ಗೆ ಹೇಳಿ ಸರ್.
ನಾವು ಬರ್ತಾ ಇರ್ತೀವಿ ಆವಾಗವಾಗ.
ಹಾಂ ಹಾಂ
ಚೆನ್ನಾಗಿರುತ್ತೆ ಫುಡ್ಡೆಲ್ಲ. ಫುಡ್ಡೆಲ್ಲ ಚೆನ್ನಾಗಿರುತ್ತೆ, ಆವಾಗವಾಗ ಬರ್ತಾ ಇರ್ತೀವಿ.
ಹಾಂ, ರೇಟ್ ಬಗ್ಗೆ ಏನು ಹೇಳ್ತೀರಿ?
ರೇಟು ಪರವಾಗಿಲ್ಲ, ಬಡವರಿಗೆ ಬಡವ್ರಿಗೆ ತಕ್ಕನಾಗಿದೆ.
ಬಡವ್ರಿಗೆ ತಕ್ಕನಂಗೆ ಹೋಟ್ಲ್ ಅಂತೀರಿ. ಹಾಂ,
ಹೌದು.
ಐವತ್ತೆರಡು ವರ್ಷ ಆಯ್ತಾ ಬತ್ತು.
ಐವತ್ತೆರಡು ವರ್ಷ ಹಂಗೆ ಕಾಣಿಸ
ಐವತ್ತೆರಡು ವರ್ಷ ಇನ್ನೂ ಮಾಡ್ತೇನೆ, ಇನ್ನೂ ಒಂದು ಹತ್ತು ವರ್ಷ ಮಾಡ್ತೇನೆ, ಆಮೇಲೆ ನಿಲ್ಸಲ್ಲ.
ಹಾಂ, ನಿಲ್ಸಲ್ಲ.
ಹಾಂ, ಹುಡುಗರ್ನ ಬಿಟ್ಟು ಕೆಲಸ ಮಾಡ್ತೇನೆ, ಹುಡುಗರ್ನ ಬಿಟ್ಟು.
ಹ್ಞೂ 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 ಏನು ಬರೀ ಸ್ಟೂಡೆಂಟ್ಸೇ ಕಾಣಿಸ್ತಿದ್ರಲ್ಲ ಎಲ್ಲ ಸುತ್ತಮುತ್ತ ಹುಡುಗರ?
ಹೌದು ಸರ್.
ಹಾಂ, ಹೌದು ಹೌದಾ?
ಹಾಂ, ಎಲ್ಲ ಸ್ಟೂಡೆಂಟ್ಸ್ ಬರ್ತಾರೆ ಕಾಲೇಜಿಂದ. ಹಾಂ, ಬೆಳಿಗ್ಗೆನೇ ಐದು ಗಂಟೆಯಿಂದನೇ ಬರ್ತಾರೆ. ಆ ಇವರು ಸಾಫ್ಟ್ವೇರು ಮತ್ತು ಕಾಲೇಜ್ ಹುಡುಗರು ಬರ್ತಾರೆ.
ಹಾಂ ಹಾಂ
ಆಮೇಲೆ ಸ್ಕೂಲು ಮಂಜುನಾಥ ಸ್ಕೂಲ್ ಅಂತ ಇದೆ ಅವ್ರದ್ದು, ಬಾಬೂಜಿ ಕಾಲೇಜ್ ಹುಡುಗರು ಎಲ್ಲ ಬರ್ತಾ ಇರ್ತಾರೆ.
ಹಾಂ ಹ್ಞೂ ಓ, ಸುತ್ತಮುತ್ತ.
ಹ್ಞೂ
ಹೋಟೆಲ್ ಬೆಳಿಗ್ಗೆ ಆಮೇಲೆ ಮಧ್ಯಾಹ್ನ ಇರುತ್ತಾ?
ಹಾಂ, ನಾಲ್ಕೂವರೆವರೆಗೂ ಅಷ್ಟೇ. ಹ್ಞೂ ಹಾಂ, ನೈಟ್ ಇರಲ್ಲ.
ಅಷ್ಟೇ, ಮತ್ತೆ ನೈಟ್ ಇರಲ್ಲ. ಹಾಂ, ಏನು ತೊಗೊಂಡ್ರು ಮೂವತ್ತು ರೂಪಾಯಿ, ಊಟನೂ ಮೂವತ್ತೇ.
ಮೂವತ್ತು ರೂಪಾಯಿ. ಹ್ಞೂ,
ಆ ಹುಡುಗರು ಪಾಕೆಟ್ ಮನಿಗೆ ಸರಿ ಹೋಗುತ್ತೆ ನಿಮ್ಮ ಹೋಟ್ಲ್. ಹಾಂ,
ಬಡವ್ರಿಗೆ ಹೆಲ್ಪ್ ಆಗುತ್ತೆ ಸರ್.
ಹೆಲ್ಪ್ ಆಗುತ್ತೆ,
ಅದರಿಂದನೇ ನನ್ನ ಮಗಳಿಗೂ ಹೆಲ್ಪ್ ಆಗಿದ್ದು.
ಹೆಲ್ಪ್ ಆಗಿತ್ತು.
ಹ್ಞೂ
ಒಬ್ರು ಒಳ್ಳೇದು ಮಾಡಿದರೆ ಇನ್ನು ಒಳ್ಳೇದಾಗುತ್ತೆ ಅನ್ನೋದಕ್ಕೆ ನೀವೇ ಸಾಕ್ಷಿ.
ಹ್ಞೂ ನಿಧಾನ ಆದರೂ ಒಳ್ಳೆತನಕ್ಕೆ ಬೆಲೆ ಐತೆ.
ಹಾಂ
ಸೋಡಾ ಹಾಕಿ, ಗಂಜಿ ಹಾಕಿ, ಕಡಲೆ ಹಿಟ್ಟು ಹಾಕಿ ಮಾಡ್ಕೊಳ್ಳೋದ್ರಿಂದ ಏನು ಬೆಲೆ ಇಲ್ಲ.
ಹಾಂ ಹಾಂ, ಏನೂ ಬೇಲೆ ಇಲ್ಲ.
ಹ್ಞೂ, ಶಾಪ ಹಾಕ್ತಾರೆ ಜನ ತಿಂದಾದ್ಮೇಲೆ.
ಹಾಂ, ಅವಾಗ ಶುರುವಾದಾಗ ಎಷ್ಟಿತ್ತು ಸರ್ ನಿಮ್ಮದು ಎರಡು ರೂಪಾಯಿ ಬಿಸ್ನೆಸ್ ಅಂದ್ರಲ್ಲ, ಎಷ್ಟಾಗೋದು ಡೈಲಿ?
ಹ್ಞೂ, ಬರೀ ನಾನು ವ್ಯಾಪಾರಕ್ಕೆ ದುಡ್ಡು ಹಾಕಿದ್ದೆ ಅರವತ್ತು ರೂಪಾಯಿ ಸರ್. ಅರವತ್ತು ರೂಪಾಯಿ ಬಂಡವಾಳದಲ್ಲಿ ಕೈಗಾಡಿನ ಬಾಡಿಗೆಗೆ ತೊಗೊಂಡು ಬಂದು ಮಾಡಿದ್ದು.
ಅರವತ್ತು. ಹಾಂ ಹಾಂ
ಆ ಕಡೆ ಸೈಡಲ್ಲಿ ಒಂದು ಹೋಟ್ಲಿತ್ತು, ಅವರು ಆವತ್ತು ರಜಾ ಮಾಡಿದರು.
ಹಾಂ
ಅರವತ್ತು ರೂಪಾಯಿಗೆ ಮೂವತ್ತು ರೂಪಾಯಿ ಲಾಭ ಸಿಕ್ತು, ತೊಂಬತ್ತು ರೂಪಾಯಿ ಆಗೋಯ್ತು.
ಹಾಂ ಹಾಂ ಹಾಂ
ಭಾಳ ಖುಷಿ ಆಗೋಯ್ತು. ಎರಡನೇ ದಿನ ತೊಂಬತ್ತು ರೂಪಾಯಿಗೂ ಹಾಕಿದೆ.
ಹಾಂ
ಬಟ್ ಆ ಅವರು ಇನ್ನೊಬ್ಬರು ಅಂಗಡಿಯವ್ರು ತೆಗೆದ್ಬಿಟ್ರು, ಬರೇ ನಲ್ವತ್ತು ರೂಪಾಯಿ ಆಯಿತು ವ್ಯಾಪಾರ, ಐವತ್ತು ರೂಪಾಯಿ ಲಾಸ್ ಆಗೋಯ್ತು.
ಅಯ್ಯೋ. ಹಾಂ ಹಾಂ
ನೋಡೋಣ ಇರಲಿ ಅಂದ್ಬಿಟ್ಟು ಅಷ್ಟಲ್ಲೇ ಮಾಡ್ಕೊಬಂದೆ.
ಹಾಂ ಹ್ಞೂ
ಒಂದೊಂದು ಸ್ವಲ್ಪನೇ ಒಂದೊಂದು ಸ್ವಲ್ಪನೇ ಅಶ್ ಒಂದು ಆರು ತಿಂಗಳೊಳಗಡೆ ಪಿಕಪ್ ಆಯಿತು.
ಹ್ಞೂ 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 ಈಗ ಏನು ಮಾಡ್ತೀರಿ?
ಈಗ ಮೂವತ್ತು ಮೂವತ್ತ್ನಾಲ್ಕು ಸಾವಿರ ವ್ಯಾಪಾರ ಆಗುತ್ತೆ ದೇವ್ರ ದಯೆಯಿಂದ ಡೈಲಿ.
ಡೈಲಿ ಎರಡು ಟೈಮ್ ಸೇರಿ ಮೂವತ್ತೈದು ಸಾವಿರ ವ್ಯಾಪಾರ ಆಗುತ್ತೆ.
ಹ್ಞೂ,
ಎಷ್ಟು ಜನ ಕೆಲಸ ಮಾಡೋರಿದ್ದಾರೆ?
ಅದ್ರಲ್ಲಿ ಕಮ್ಮಿ ಇರೋದ್ರಿಂದ ಬಂಡವಾಳಕ್ಕೆ ಹೆವಿ ಹೋಗುತ್ತೆ ಅಮೌಂಟು.
ಹೌದಾ?
ನನಗೆ ಸಿಕ್ ಸಾಕು, ಇಷ್ಟರಲ್ಲೇ ತುಪ್ಪ ತಿಂತಾ ಇದ್ದೀನಿ ಸರ್.
ಸಾಕು
ಅದು ಹೇಳೋದ್ನಲ್ಲ, ಈ ಗಂಡ ಹೆಂಡ್ತಿ ಒಂದು ಮಗು ಎಷ್ಟು ಅಂತ ತಿನ್ನೋಣ, ಸಾಕು.
ಸಾಕು ಸರ್, ಸಾಕು ಅನ್ನೋ ವ್ಯಕ್ತಿನ ಕೇಳಿದ್ ಫಸ್ಟ್ ಟೈಮ್ ನಾನು ನೋಡಿದ್ದು.
ಓ
ಬರೀ ಬೇಕು ಬೇಕು ಅಂತಾನೆ ಕೇಳಿದ್ದೀವಿ.
ಏನಂತ ತಗೊಂಡು ಎಲ್ಲೋಗೋಣ ಸರ್. ಮಗುಗೆ ಒಳ್ಳೆ ಎಜುಕೇಷನ್ ಆಯಿತು, ನಾವಿಬ್ಬರು ತುಂಬ ಚೆನ್ನಾಗಿದ್ದೀವಿ, ಸಾಕಲ್ವಾ ಜೀವನ.
ಹಾಂ ಹಾಂ
ಹಾಂ, ತೃಪ್ತಿಯಾಗಿರ್ಬೋದು.
ಓಕೆ, ಹಾಂ,
ವಯಸ್ಸಾದ್ಮೇಲೆ ಎರಡು ಇಡ್ಲಿ ತಿನ್ಕೊಂಡು ಓಡಾಡ್ಕೊಂಡಿದ್ರೆ ಸಾಕು.
ಅಷ್ಟೇ ಜೀವನ, ಸಿಂಪಲ್.
ಆ ಹೋಗುವಾಗ ಏನು ಎತ್ಕೊ ಹೋಗಲ್ಲ. ಸುಮ್ಮನೆ ದುಡ್ಡಿದ್ರು ಹೊಡಿತಾರೆ, ಇಲ್ಲದೇ ಇದ್ರು ಬೈತಾರೆ.
ಹಾಂ,
ಯಾಕೆ ಖುಷಿಯಾಗಿದ್ಬಿಡೋಣ.
ಸೂಪರ್.
ಡೈಲಿ ನನಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಸಿಗುತ್ತೆ ಸರ್, ಎಲ್ಲ ಕಳೆದು ಎಲ್ಲ
ಸಿಗುತ್ತೆ ಎಲ್ಲ. ಮೂವತ್ತೈದು ಸಾವಿರ ವ್ಯಾಪಾರ ಆದರೂ ಕೂಡ ಅಷ್ಟೇ ಉಳಿಯೋದು.
ಸಾಕು. ಅದು ಹೇಳೋದ್ನಲ್ಲ ಸರ್, ಜನಕ್ಕೆ ಒಂದು ಒಂದು ಸ್ವಲ್ಪ ಏನಾದ್ರು ತಿನ್ನೋಕೆ ಕೊಟ್ಟರೆ ನನಗೂ ನೆಮ್ಮದಿ ಇರ್ತದೆ.
ಓಕೆ.
ಅತೀ ಲಾಭಕ್ಕೆ ನಾನು ಮಾಡ್ತಾಯಿಲ್ಲ ಸರ್. ಮೂವತ್ತೈದು ಸಾವಿರ ವ್ಯಾಪಾರ ಆದರೆ ಕಣ್ಣು ಮುಚ್ಕೊಂಡು ಅವನಿಗೆ ಇವತ್ತಿನ ಇದರಲ್ಲಿ ಜನ್ರೇಷನಲ್ಲಿ ಅವ್ನಿಗೇನಿಲ್ಲ ಅಂದರೂ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ದುಡ್ಡು ಸಿಗುತ್ತೆ, ಲಾಭ ಸಿಗುತ್ತೆ ಹೋಟ್ಲಲ್ಲಿ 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 ಸಿಗುತ್ತೆ.
ಹಾಂ ಹಾಂ ಹಾಂ, ಹೌದು, ನಾನು ಹಂಗೆ ಅಂದ್ಕೊಂಡೆ. ಹಾಂ ಹಾಂ.
ಹಾಂ ಹಾಂ ನನಗೆ ಅಷ್ಟೆಲ್ಲ ಬೇಡ, ಸಾಕು, ಸಾವಿರದ ಇನ್ನೂರು ರೂಪಾಯಿ ಸಾಕು.
ಓ
ಅಷ್ಟರಲ್ಲೇ ಖುಷಿಯಾಗಿದ್ದೀನಿ. ಹುಡುಗರು ಚೆನ್ನಾಗಿರ್ತಾರೆ, ಹುಡುಗರು ಕೈ ತುಂಬ ಕೊಡ್ತೇನೆ. ಒಬ್ಬನಿಗೆ ಇಪ್ಪತ್ತು ಸಾವಿರ ಕೊಡ್ತೇನೆ, ಒಬ್ಬನಿಗೆ ಹದಿನೈದು ಸಾವಿರ ಕೊಡ್ತೇನೆ, ಒಬ್ಬನಿಗೆ ಇಪ್ಪತ್ತೆರಡು ಸಾವಿರ ಕೊಡ್ತೇನೆ. ಹುಡುಗರು ಕೈ ತುಂಬ ಸಂಬಳ ಕೊಡ್ತೇನೆ.
ಹಾಂ, ಏ ಭಾರಿ ಆತ್ರಪ್ಪ ನಿಮ್ಮದು. ಹಾಂ, ಓಕೆ. ಈಗ ಮತ್ತೇನೇನು ಮಾಡಿದಿರಿ? ಲಂಡನ್ಗೆ ಕಳಿಸಿದ್ರಿ ಮಗಳನ್ನ. ಹ್ಞೂ, ಮನೆಗೇನೆ ಮಾಡಿದ್ರಿ?
ಮನೆ ಇದೆ ಸರ್, ಮನೆ ಇದೆ.
ಇದೆ. ಹಾಂ
ಇದರಲ್ಲೇ ಸಿಗೋ ಆ ದುಡ್ಡಲ್ಲೇ ಬೊಂಬಳಾಗಿರ್ಬೋದು.
ಹಾಂ, ಓಕೆ.
ಮನೆಯೂ ತೊಗೊಂಡಿದ್ದೀನಿ.
ನಿಮ್ಮ ಈ ಸಕ್ಸಸ್ನ ಅಮ್ಮ ಅವರೆಲ್ಲ ನೋಡಿದ್ರ ಏನಂದ್ರು?
ಇಲ್ಲ ಸರ್, ನಮ್ಮ ತಾಯಿ ನನಗೆ ಹೆಲ್ಪ್ ಮಾಡಿದ್ರು.
ಹಾಂ
ನನ್ನ ಕೈಗೆ ಲಾಸಾಗಿ ಕೈಗಡಿ ಹಾಕೋವಾಗ ಬಂದು ತಟ್ಟೆ ತೊಳ್ಕೊಟ್ರು.
ಹಾಂ.
ಬಟ್ ಅವ್ರನ್ನ ನೋಡ್ಕೊಳಕ್ಕೆ ನನ್ನ ಕೈ ಶಕ್ತಿ ಇರಲಿಲ್ಲ ಆಗ.
ಅಯ್ಯಯ್ಯೋ.
ಯಾಕೆ ಅಂದರೆ ನಾನೇ ಸಾಲದಲ್ಲಿದ್ದೆ.
ಹಾಂ,
ನಮ್ಮ ನಾನು ಚೆನ್ನಾಗಾಗೋದನ್ನ ನಮ್ಮ ತಾಯಿ ನೋಡಲೇ ಇಲ್ಲ, ಕೊನೆಗೂ ನೋಡಲಿಲ್ಲ.
ಅಯ್ಯೋ.
ಅವರು ಡೆಡ್ ಆದರು. ಬಟ್ ನಮ್ಮ ತಂದೆ ಸಾಯ ಗಂಟನೂ ದಿನಕ್ಕೆ ಐವತ್ತು ರೂಪಾಯಿ ಹಂಗೆ ಅವರು ಕೊಡ್ತಾಯಿದ್ದೆ, ಬಂದು ಕಲೆಕ್ಟ್ ಮಾಡ್ಕೊ ಹೋಗ್ತಾಯಿದ್ರು ಸರ್.
ಹಾಂ ಹಾಂ.
ನನ್ನ ಪುಣ್ಯ ಅದು. ನಮ್ಮ ತಂದೆ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೀನಿ.
ಅಮ್ಮ ಒಂದಿರ್ಬೇಕಿತ್ತು
ಆ ಭಾಗ್ಯ ಇಲ್ಲ ಸರ್.
ಇವತ್ತಿದ್ರೆ ಎಷ್ಟು ಖುಷಿ ಪಟ್ಟಿರೋರು ಮೊಮ್ಮಗಳನ್ನ ನೋಡಿ, ನಿಮ್ಮನ್ನ ನೋಡಿ.
ಅಯ್ಯೋ ಪಾಪ ನನ್ನ ಮಗಳನ್ನ ಅವಳು ಅವರೇನೆ ತುಂಬ ಚೆನ್ನಾಗಿ ಸಾಕಿದ್ದು ಚಿಕ್ಕ ವಯಸ್ಸಲ್ಲಿ.
ಹಾಂ ಹಾಂ.
ಬಟ್ ನಾನು ಅವ್ರನ್ನ ನೋಡ್ಕೊಳಕ್ಕಾಗಲಿಲ್ಲ. ಯಾಕೆ ನನಗೆ ಊಟಕ್ಕಿರಲಿಲ್ಲ ಆಗ, ಅದರಿಂದ ಅವ್ರು ನೋಡ್ಕೊಳಕ್ಕಾಗಲಿಲ್ಲ.
ನೋಡ್ರಿ, ಇದರಿಂದ ಪಾಠ ಏನಂದ್ರೆ ಆಯಾ ಟೈಮ್ನಾಗ ಏನು ಬರುತ್ತೋ ಗೊತ್ತಿಲ್ಲ, ಅದನ್ನ ನಾವು ಸರಿಯಾಗಿ ನೋಡ್ಕೊಂಬಿಡ್ಬೇಕಲ್ವಾ?
ತಾಯಿ ಅಂತಾರೆ, ಇರು ಇರೋವಾಗ ಗೊತ್ತಾಗಲ್ಲ, ವೇಸ್ಟ್ ಆಗುತ್ತೆ.
ಇರಲಿ ಸರ್, ಎಲ್ರದ್ದು ನಿಮ್ದೊಂದೇ ಅಲ್ಲ ಸರ್ ಇದು ಜಯರಾಮ್ ಸರ್, ನಿಮ್ದೊಂದೇ ಅಲ್ಲ, ನಮ್ಮನ್ನು ಸೇರಿ ಎಲ್ರದ್ದು ಪಾಠ ಇದು. ಇದ್ದಾಗ ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ, ಇಲ್ದಾಗ ಹುಡುಕಿದ್ರೆ ಸಿಗಲ್ಲ. ಇವತ್ತು ನಿಮ್ಮ ಹತ್ರ ಕೋಟಿ ಇದೆ
ಅದನ್ನು ನೋಡಿ ಖುಷಿ ಪಡೋಕೆ ಅವರೇ ಇಲ್ಲ
ಅಲ್ವಾ?
ನನ್ನ ಮಗಳು ಇಲ್ಲೆಲ್ಲ ಓದ್ತಾವಳೆ ಹೊರಗಡೆ, ಅದನ್ನು ನೋಡೋಕ್ಕೂ
ಇರಲಿ, ಅವ್ರ ಮೇಲೆ ಎಲ್ಲ ನೋಡಿ ಆಶೀರ್ವಾದ ಮಾಡ್ತಿದ್ರೆ ಅದಕ್ಕೆ ಎಷ್ಟು ಚೆನ್ನಾಗಿರೋದು ನೀವು. ಇರಲಿ ಇರಲಿ, ಸಮಾಧಾನ ಮಾಡ್ಕೊಳ್ಳಿ ಜಯರಾಮ್ ಸರ್. ಅಮ್ಮನ ಫೋಟೋ ಇದೆಯಾ ಎಲ್ಲಾದರೂ?
ಮೊಬೈಲಲ್ಲಿತ್ತು, ದಿನ ನೋಡ್ತೀನಿ, ಮೊಬೈಲಲ್ಲಿ ಮಡಿಕೊಂಡಿದ್ದೀನಿ.
ಹಾಂ, ಆಯ್ತು, ದಿನ ನೋಡ್ತೀರಾ? ಹಾಂ ಹಾಂ, ಅಮ್ಮ ನೆನಪಾಗ್ತಾರೆ.
ಹ್ಞೂ ಪೂಜೆ ಮಾಡುವಾಗಲೂ ನೆನೆಸ್ಕೊಂಡು.
ಹಾಂ ಹಾಂ ಹಾಂ, ಇರಲಿ, ಒಳ್ಳೆ ಕೆಲಸದ ಜೊತೆಗೆ ಅಮ್ಮ ಇದ್ದಾರೆ, ನಿಮ್ಮ ಕಷ್ಟದ ಜೊತೆಗೆ ಅಮ್ಮ ಇದ್ದಾರೆ. ಹಾಂ, ಆಮೇಲೆ ಅಮ್ಮನ ರೂಪದಲ್ಲಿ ನಿಮ್ಮ ಮಿಸ್ಸಸ್ ಇದ್ದಾರೆ,
ಎರಡನೇ ತಾಯಿ ಅದು.
ಎರಡನೇ ತಾಯಿ.
ಹಾಂ, ಎರಡನೇ ತಾಯಿ ಅಮ್ಮ.
ಹಾಂ,
ಅಬ್ಬಾ, ಅವರು ಅವ್ರನ್ನ ನಾನು ತಂಪೊತ್ತಲ್ಲಿ ದಿನ ನೆನೆಸ್ಕೋಬೇಕು ನಮ್ಮ ಮನೆಯವ್ರನ್ನ.
ಹ್ಞೂ ಹ್ಞೂ
ಹ್ಞೂ ನನ್ನ ಬೆನ್ನಿಂದ ಯಾವಾಗಲೂ ಬೇರೆಯವ್ರದ್ದೇನೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಮನೇಲಿ ನನಗೆ ಹ್ಞೂ ಸೇಮ್ ಶಿವ ಇದ್ದಂಗೆ ಅರ್ಧನಾರೀಶ್ವರ.
ಹ್ಞೂ ಹ್ಞೂ ಇಲ್ಲಪ್ಪ, ನೀವಿಬ್ಬರು ದಂಪತಿಗಳು ಸದಾಕಾಲ ಸುಖವಾಗಿರಿ.
ಇವತ್ತವರೆಗೂ ಇಪ್ಪತ್ತೈದು ವರ್ಷ ಆಯಿತು, ಸಿಲ್ವರ್ ಜೂಬ್ಲಿ ಆಯಿತು.
ಹಾಂ
ಅವ್ರು ನಂದು ಕತನ್ ಬಡ್ಡಿ ಹಿಡ್ದಿಲ್ಲ, ನಾನು ಅವ್ರಿಗೆ ಒಂದೇಟು ಹೊಡೆದಿಲ್ಲ.
ಹಾಂ ಹಾಂ ಹಾಂ
ಎಷ್ಟೇ ಲಾಸ್ ಮಾಡ್ಕೊಂಡು ಮನೆಗೆ ಬಂದರೂ ಬಾ ದುಡಿಯೋಣ ಅಂತಾರೆ.
ಹಾಂ ಆಹಾ, ನೋಡ್ರಿ, ಎಲ್ಲರ ಮನೆಗೆ ಇಂಥದ್ದೊಂದು ಹೆಣ್ಮಕ್ಳು ಇರ್ಬೇಕು, ಆ ಮನೆ ಬಂಗಾರ. ಹಾಂ
ಹೆಣ್ಣು ಗಂಡು ಹ್ಞೂ ಮನ್ಸೊಂದು ಚೆನ್ನಾಗಿರ್ಬೇಕು.
ಹಾಂ, ನಿಜ.
ಮಕ್ಕಳು ಇಂಥದೇ ಬೇಕು ಅಂತಾರೆ. ಓಹೋ, ಹೆಣ್ಣಾಗಲಿ ಗಂಡಾಗಲಿ ನಮಗೆ ಅಪ್ಪ ಅನ್ನೋ ಭಾಗ್ಯ ಕೊಡ್ತಾವವು.
ಹ್ಞೂ ಹ್ಞೂ ನಿಜ ನಿಜ ನಿಜ. ರಜಾ ಗಿಜಾ ಯಾವತ್ತಾದ್ರೂ ಇದೆಯಾ ಹೋಟ್ಲ?
ಹಾಂ, ನಮ್ಮ ನನಗೆ ರಜಾ ಬೇಕಾಗಿಲ್ಲ, ಬಟ್ ಹುಡುಗರು ಕೇಳಲ್ವಲ್ಲ.
ಹಾಂ ಹಾಂ
ಮಂತ್ಲಿ ಎರಡು ದ ತಿಂಗಳಿಗೆ ಎರಡು ದಿನ ರಜಾ ಕೊಡ್ತೇನೆ, ಹದಿನೈದು ದಿನಕ್ಕೊಮ್ಮೆ.
ಹ್ಞೂ, ಅವತ್ತು ರಜಾ ಹೋಟ್ಲು ಗೊತ್ತಿದೆಯಾ ನಿಮ್ಮ ಗ್ರಾಹಕ?
ಹಾಂ, ಅನೌನ್ಸ್ ಮಾಡ್ತೀನಿ ನಾನು.
ಅನೌನ್ಸ್ ಮಾಡ್ತೀರಿ
ಹಾಂ, ಎಲ್ಲರಿಗೂ ಒಂದಿನ ಮುಂಚೆನೇ, ನಾಳೆ ರಜಾ, ಯಾರು ಬರಬೇಡಿ ನಾಳೆ ರಜಾ ಅಂತ.
ನಾಳೆ ರಜಾ ಅಪ್ಪ ಅಂತ? ಹೋ, ಹಂಗೆ.
ಹ್ಞೂ, ಪಾಪ ಇಲ್ಲಾಂದರೆ ಬಂದು
ಹಾಂ, ಪರ್ಟಿಕ್ಯುಲರಾಗಿ ಇಂಥ ದಿವಸ ಅಂತಲೇ ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಂ, ಹದಿನೈದು ದಿವ್ಸಕ್ಕೊಮ್ಮೆ ರಜಾ ಮಾಡ್ತೀನಿ, ಬುಧವಾರದ ಹೊತ್ತು.
ಹ್ಞೂ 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 ಓಕೆ. ಹ್ಞೂ ಎಲ್ಲಿ ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು ಕರೆಕ್ಟಾಗಿ?
ಇದು ಚೋಳೂರು ಪಾಳ್ಯ ಅಂತಾರೆ.
ಚೋಳೂರು ಪಾಳ್ಯ. ಹಾಂ ಹಾಂ,
ಹಾಂ, ಮಾಗಡಿ ರೋಡು, ಚೋಳೂರು ಪಾಳ್ಯ, ಬನಶಂಕರಿ ದೇವಸ್ಥಾನ.
ಬನಶಂಕ ಅಷ್ಟು ಹೇಳಿದ್ರೆ ಸಾಕಾ?
ಓ, ಅಷ್ಟು ಹೇಳಿದ್ರು ಸಾಕು.
ಈ ವಿಜಯನಗರಕ್ಕೆ ಹೋಗೋರು ಹೆಂಗೆ ಬರ್ಬೇಕು ನಿಮ್ಮ ಹತ್ರ?
ಇಲ್ಲ, ವಿಜಯನಗರಕ್ಕೆ ಹೋದವರು ಮಾಗಡಿ ರೋಡ್ ಹತ್ರ ಬಂದ್ಬಿಟ್ಟು ಅಂಕಲ್ ಕ್ಯಾಂಟೀನ್ ಅಂದರೆ ಸಾಕು, ಯಾರು ಬೇಕಾದ್ರೆ ತೋರಿಸ್ತಾರೆ.
ಸಾಕು. ಅಯ್ಯೋ ಅದ್ಭುತ. ಗೆಳೆಯರೇ, ಇಷ್ಟೊತ್ತು ಬೆಂಗಳೂರಿನ ಅಂಕಲ್ ಹೋಟ್ಲ್ ಕತೆ ಕೇಳ್ತಾ ಇದ್ರಿ ನೋಡ್ರಿ. ಡೈಲಿ ಮೂವತ್ತೈದು ಸಾವಿರ ರೂಪಾಯಿ ವ್ಯಾಪಾರ ಆಗುತ್ತೆ. ನಾನು ಅನ್ಕೊಂಡೆ ಒಂದು ಅರ್ಧ ಆದರೂ ಉಳಿಯುತ್ತೆ ಅಂತ, ಯಾಕಂದ್ರೆ ಹೋಟ್ಲಲ್ಲಿ ಅರ್ಧ ಉಳಿಯುತ್ತೆ ಅಂತ ಕೇಳಿದೀವಿ ಅಲ್ವಾ? ಬಟ್ ಇಲ್ಲಿ ಕೇವಲ ಸಾವಿರದ ಇನ್ನೂರು ರೂಪಾಯಿ ಉಳಿಯುತ್ತೆ. ಹಾಗಾದ್ರೆ ಇನ್ನು ಉಳಿದಿದ್ದು ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಅವತ್ತಿಂದ ಅವತ್ತಿಗೆ ಖರ್ಚಾಗುತ್ತೆ. ಅಲ್ಲಿ ಗೊತ್ತಾಗುತ್ತೆ ಈ ಇಬ್ರು ದಂಪತಿಗಳ ಸೇವಾ ಮನೋಭಾವ ಹೇಗಿದೆ ಅಂತ. ಸಾಕು ಸರ್, ತೃಪ್ತಿಯಾಗಿದ್ದೀವಿ, ತುಪ್ಪ ಕೊಟ್ಟಿದ್ದಾನೆ ದೇವರು ಅಂತ ಹೇಳ್ತಾ ಇದ್ರು. ನಿಜಕ್ಕೂ ಸಾಕು ಅಂದ ಮನುಷ್ಯನ ನಾನು ಇದು ಫಸ್ಟ್ ಸಾರಿ ಇಂಟರ್ವ್ಯೂ ಮಾಡಿರೋದು. ನಾವೆಲ್ಲ ಬೇಕು ಬೇಕು ಅಂತಾನೆ ಇರ್ತೀವಿ, ಎಲ್ಲೋ ಒಂದ್ ಕಡೆ ಆಸೆಗಳಿಗೆ ಬ್ರೇಕ್ ಹಾಕ್ಬೇಕು ಅಂತ ಇವ್ರನ್ನ ನೋಡಿದಾಗ ನನಗೂ ಕೂಡ ಅನಿಸ್ತು, ಹೌದಲ್ವಾ, ಸುಖವಾಗಿರ್ಬೋದು. ಆಮೇಲೆ ಮನುಷ್ಯಗೆ ಮೂರೊತ್ತಿಗೆ ಎಷ್ಟು ಬೇಕು ಅಲ್ವಾ? ಬಟ್ ಇಲ್ಲಿ ದಿನನಿತ್ಯ ಸಾವಿರಾರು ಜನ ಬರ್ತಾರೆ. ಅಷ್ಟೇ ಅಲ್ಲದೆ ಏನ್ ನಮ್ಮ ಸೀರಿಯಲ್ಲು ಸಿನಿಮಾಗಳು ನಡೆಯುತ್ತೆ, ಅವಕ್ಕೆಲ್ಲ ಪಾರ್ಸಲ್ಗಳು ಇಲ್ಲಿಂದಾನೆ ಹೋಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಮೂವತ್ತು ರೂಪಾಯಿಗೆ ಹೊಟ್ಟೆ ತುಂಬ ಸಿಗುತ್ತೆ. ಆಮೇಲೆ ಅಂಥವ್ರು ಯಾರ ಬಂದಾಗ ಇಲ್ಲಿ ಹೆಚ್ಚು ಕೊಟ್ಟು ಬಿಡ್ತಾರೆ. ಹಾಗಾಗಿ ಅವ್ರಿಗೆ ಕೂಡ ಇಲ್ಲಿ ಈಸಿಯಾಗಿ ಸರ್ವ್ ಮಾಡಕ್ ಅನುಕೂಲ ಆಗುತ್ತೆ. ಹಾಗಾಗಿ ಸಿನಿಮಾದವರು ಸೀರಿಯಲ್ನವ್ರಿಗೆ ಅತ್ಯಂತ ಪ್ರಿಯವಾದ ಹೋಟೆಲ್ ಇದು. ನೀವು ಕೂಡ ಮಾಗಡಿ ರೋಡ್ಗೆ ಜಿ ಟಿ ಮಾಲ್ ಹತ್ರ ಬಂದಾಗ ಬನಶಂಕರಿ ಟೆಂಪಲ್ ಹೋಟೆಲ್ಲು, ಯಾರಾದರೂ ಅಂಕಲ್ ಹೋಟೆಲ್ ಅಂತ ಕೇಳಿ ಇಲ್ಲಿ ಬಂದ್ಬಿಡ್ತಾರೆ. ಅದ್ಭುತವಾದ ಟಿಫನ್ ಆಗುತ್ತೆ. ಆಮೇಲೆ ಕಲಿಯೋದು ಕೂಡ ಬೇಕಾದಷ್ಟು ಇತ್ತಲ್ವಾ. ನನಗಂತೂ ಬೆಂಗಳೂರಲ್ಲಿ ಈ ಹೋಟೆಲ್ ಮಾಡಿ ಖುಷಿ ಆಯಿತು. ಬನ್ನಿ, ಬೆಂಗಳೂರಿಗೆ ಬಂದಾಗ ವಿಜಯನಗರ ಕಡೆ ಬಂದಾಗ, ವಿಜಯನಗರ ಕೂಡ ಹತ್ರ ಆಗುತ್ತಿದು. ಬಂದಾಗ ಒಂದು ಅದ್ಭುತವಾದ ದೋಸೆ ತಿನ್ಬೋದು. ದೋಸೆ ಎಷ್ಟು ದೊಡ್ಡದಿರುತ್ತೆ ರೀ, ಬರೀ ಮೂವತ್ತು ರೂಪಾಯಿ. ನನಗೆ ಸೋಜಿಗ ಆಯಿತು. ಹಾಗಾಗಿ ಬನ್ನಿ, ಒಂದೊಳ್ಳೆ ಟಿಫನ್ ನಿಮ್ದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.